Hi, welcome to Chiranya creation YouTube channel. ನಾನಿವತ್ತು ಬಿದಿರಿನ ಗಿಡದ ಸಸ್ಯದ ಬಗ್ಗೆ ಹೇಳ್ತಾ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಮನೇನ ಸುಂದರವಾಗಿಡೋಕ್ಕೆ ಅನೇಕ ಜನರು ಒಳಾಂಗಣ ಸಸ್ಯನ ಖರೀದಿಸಿ ಬೆಳೆಸ್ತಾರೆ. ಅದು ಧನಾತ್ಮಕ ಶಕ್ತಿನೇ ಹೆಚ್ಚಾಗುತ್ತೆ ಅನ್ನೋದು ಕಾರಣಕ್ಕೋಸ್ಕರ ನಾನು ಈ ಗಿಡದ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಇದು ಅದೃಷ್ಟನ ಆಕರ್ಷಿಸೋಕ್ಕೆ ಮತ್ತು ವಾಸ್ತು ಪ್ರಕಾರ ಇದು ಮನೇಲಿ ಇಟ್ಕೊಂಡ್ರೆ ಕಚೇರಿಗಳಲ್ಲೆಲ್ಲ ಬೆಳೆಸ್ತಾರೆ. ಇದ್ರ ಯೂಸಸ್ ಏನು ಮತ್ತು ಇದು ಎಷ್ಟು ಕೊಂಬೆಗಳನ್ನ ಇಟ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತೀನಿ. ವಾಸ್ತು ಪ್ರಕಾರ ಬಿದಿರಿನ ಗಿಡನ ಅತ್ಯಂತ ಮಂಗಳಕರ ಸಸ್ಯವೆಂದು ಪರಿಗಣಿಸಲಾಗುತ್ತದೆ. ಇದು ಮನೆಯ ಆದಾಯನ ಹೆಚ್ಚಿಸ್ತದೆ, ಮನೆ ಸಂಪತ್ತು ಮತ್ತು ಸಮೃದ್ಧಿನ ತರ್ತದೆ. ಬಿದಿರು ಗಿಡದಲ್ಲಿ 11 ಕೊಂಬೆಗಳನ್ನು ಹೊಂದಿರುವ ಬಿದಿರು ಗಿಡ ನೆಟ್ಟರೆ, ಕಡ್ಡಿಗಳಿರೋದು ನೆಟ್ಟರೆ ಒಳ್ಳೆಯದು. 2 ಕೊಂಬೆಗಳಿರೋದು ಪ್ರೀತಿ ಮತ್ತು ದಾಂಪತ್ಯ ಜೀವನಕ್ಕೆ ಒಳ್ಳೆಯದು. 3 ಕೊಂಬೆಗಳು ಸಂತೋಷ ಮತ್ತು ಜೀವನಕ್ಕಾಗಿ, 5 ಕೊಂಬೆಗಳು ಆರೋಗ್ಯಕ್ಕಾಗಿ, 10 ಕೊಂಬೆಗಳು ಪರಿಪೂರ್ಣ ಜೀವನಕ್ಕಾಗಿ. ಮತ್ತು ಇಂಪಾರ್ಟೆಂಟ್ ಇನ್ನೊಂದೇನೆಂದರೆ 21 ಕೊಂಬೆಗಳಿರುವ ಬಿದಿರು ಸಸ್ಯ ನೆಡೋದ್ರಿಂದ ಲಕ್ಷ್ಮೀದೇವಿ ಅನುಗ್ರಹ ಪಡೆಯೋಕ್ಕೆ ಮಂಗಳಕರವೆಂದು ಪರಿಗಣಿಸಬಹುದು. ವಾಸ್ತು ಪ್ರಕಾರ ನಿಮ್ಮ ಮನೆ ಅಥವಾ ಕಚೇರಿಲಿ ಬಿದಿರು ಗಿಡವನ್ನು ಇಡ್ತಿದ್ರೆ ಯಾವ ದಿಕ್ಕಿನಲ್ಲಿ ಇಡೋದು ಒಳ್ಳೆಯದು ಅಂದರೆ ಪೂರ್ವ ದಿಕ್ಕು ತುಂಬ ಒಳ್ಳೆಯದು. ಈ ದಿಕ್ಕಿಗೆ ಬಿದಿರು ಗಿಡ ಇಡೋದ್ರಿಂದ ಶಾಂತಿ ಮತ್ತು ಆರ್ಥಿಕ ಸ್ಥಿತಿ ತುಂಬ ಸುಧಾರಿಸುತ್ತದೆ ಮತ್ತು ಒಳ್ಳೆಯದಾಗುತ್ತೆ. ಬಿದಿರು ಗಿಡದ ಒಳಗಡೆ 1 ರೂಪಾಯಿ ನಾಣ್ಯ ಹಾಕೋದ್ರಿಂದ ಮಕ್ಕಳು ಮನಸ್ಸು ಸ್ಥಿರವಾಗಿರುತ್ತೆ, ಚಂಚಲತೆ ಇರೋದಿಲ್ಲ. ಪಶ್ಚಿಮ ದಿಕ್ಕಿನಲ್ಲಿ ಈ ಗಿಡನ ಇಟ್ಟರೆ ಮಕ್ಕಳು ಓದೋ ಮಕ್ಕಳಿಗೆ ಮೂಡ್ ಚೆನ್ನಾಗಿರುತ್ತೆ. ಮತ್ತು ಬಿದಿರು ಗಿಡನ 2ರಿಂದ 3 ಅಡಿ ಎತ್ತರದಲ್ಲಿ ಬೆಳೆಸೋದು ಉತ್ತಮ. ಬಿಸಿಲಿಗೆಲ್ಲ ಗಿಡ ಇಡಬಾರ್ದು, ಮಾಮೂಲಿ ಬೆಳಕಿಗೆ ಇಡಬೇಕು. ಬಿಸಿಲಿಗೇನಾದರೂ ಇಟ್ಟು ಗಿಡ ಒಣಗೋದ್ರೆ ಅದು ಆರ್ಥಿಕ ನಷ್ಟವನ್ನು ಉಂಟು ಮಾಡುತ್ತೆ. Thank you.